ಜಗದ್ಗುರು ಮಹಾಸನ್ನಿಧಾನಂಗಳವರ 50ನೇ ಸನ್ಯಾಸ ಸ್ವೀಕಾರದ ಒಂದು ಈ ಸಂದರ್ಭ. ಇದು ಎರಡು ಈ ಸಾರಿ ಸೇರುವುದರಿಂದ ಪರಮ ಸೌಭಾಗ್ಯದ ವಿಷಯ ಅನ್ನೋದರಲ್ಲಿ ಸಂದೇಹಕ್ಕೆ ಅವಕಾಶವಿಲ್ಲ. ಈ ಒಂದು ಸಂದರ್ಭದಲ್ಲಿ ಇನ್ನೊಂದು ವಿಶೇಷವನ್ನು ನಾವು ಗಮನಿಸಬಹುದು. ಇಲ್ಲಿವರೆಗಿನ ನಮ್ಮ ಅಭಿಯಾನದಲ್ಲಿ ನಾವುಗಳು ಸ್ತೋತ್ರವನ್ನು ಯೋಚನೆ ಮಾಡಿ ಜಗದ್ಗುರುಗಳಿಗೆ ಹೋಗಿ ನಿವೇದನೆ ಮಾಡ್ತಾ ಇದ್ದು, ಇಂತಹ ಸ್ತೋತ್ರದ ಅಭಿಯಾನ ಮಾಡಬೇಕು ಅಂತ ಮಾಡಿದ್ದೇವೆ, ತಾವು ಅನುಗ್ರಹ ಮಾಡಬೇಕು ಅಂತ. ಆಗಲಪ್ಪ, ಸಂತೋಷ, ಚೆನ್ನಾಗಾಗಲಿ ಅಂತ ಆಶೀರ್ವಾದ ಮಾಡ್ತಿದ್ರು. ಆಮೇಲೆಲ್ಲ ಮಾರ್ಗದರ್ಶನ ಮಾಡ್ತಿದ್ರು, ಆಮೇಲೆ ಸಂತೋಷ ಪಡ್ತಿದ್ರು. ಈ ಬಾರಿ ಹಾಗಲ್ಲ. ಈ ಬಾರಿ ಜಗದ್ಗುರುಗಳೇ ಈ ಸ್ತೋತ್ರಗಳನ್ನು ಗುರುತಿಸಿಕೊಟ್ಟಿದ್ದು. ಈಗ ನಾವು ಅಭ್ಯಾಸ ಮಾಡ್ತಾ ಇರೋದು. ಇದೊಂದು ಅತ್ಯಂತ ವಿಶೇಷದ ವಿಷಯ. ಜಗದ್ಗುರುಗಳು ಎಂಥ ಸ್ತೋತ್ರವನ್ನು ಆಯ್ಕೆ ಮಾಡಿಕೊಟ್ಟಿದ್ದಾರೆ ಈ ಸಂದರ್ಭಕ್ಕೆ ಸರಿಯಾಗಿ ಅನ್ನೋದು ಮಾತ್ರ ನಾವಿವಾಗ ವಿಶೇಷವಾಗಿ ಚಿಂತನೆಯನ್ನು ಮಾಡಬೇಕು. ಮತ್ತು ಇಡೀ ಬೆಂಗಳೂರು ಮಹಾನಗರದಲ್ಲಿ ಸಮಸ್ತರ ಮನೆಗಳಲ್ಲಿ ಈ ಮೂರೂ ಸ್ತೋತ್ರಗಳು ಕೂಡ ಪರಿಪೂರ್ಣವಾಗಿ ತುಂಬಿ ಬರಬೇಕು. ನಮ್ಮ ಗೋಪಾಲಕೃಷ್ಣ ಅವರು ಹೇಳಿದರು.